ಪ್ರಚಾರಗಳನ್ನ ಶಿಕ್ಷಿಸಬೇಕೆಂಬುದು ಒಬ್ಬ ಭಕ್ತನಾಗಿ ನನಗೆ ಸರ್ಕಾರಕ್ಕೆ ಒಂದು ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀವಿ ಯಾಕಂದರೆ ಇವತ್ತು ಗೃಹ ಮಂತ್ರಿಗಳ ಉತ್ತರ ಕೊಡೋರಿದ್ದಾರೆ ಇದ್ದಾರೆ ಮಂಜುನಾಥನ ರಕ್ಷಿಸತಕ್ಕಂತ ಕೆಲಸ ಸರ್ಕಾರ ಮಾಡದೇ ಇದ್ರೆ ಯಾರು ಪಿತೂರಿಗೆ ಮಾಡ್ತಾ ಇದ್ದಾರೆ ಪಿತೂರಿಯ ಮಿತ ಶಿಕ್ಷಿಸಿ ಹಾಕಬೇಕು ಇಲ್ಲದೇ ಇಲ್ಲದೆ ಹೋದ್ರೆ ಸರ್ಕಾರಕ್ಕೆ ಶಿಕ್ಷೆ ಕೊಡ್ತಕ್ಕಂತ ದಿನ ಬಹಳ ದೂರ ಇಲ್ಲ ಸೌಜನ್ಯ ಎಂಬ ಸೌದರ್ಯ ಕೇಸ್ ಏನಿದೆ ಅದಕ್ಕೆ ನಮ್ದು ಸಂಪೂರ್ಣ ಸಹಕಾರ ಇದೆ ಮಂಜುನಾಥನ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥವ್ರ ಬಗ್ಗೆ ಸರ್ಕಾರ ಸಮರ್ಪಕವಾಗಿ ಉತ್ತರ ಕೊಡುತ್ತೆ ಎಂಬ ಒಂದು ವಿಶ್ವಾಸದಲ್ಲಿ ಬಂದಿದ್ದೀವಿ ನೋಡೋಣ ಸರಿಗ ಈ ಕೊಲೆಯಿಂದ ರೆಡಿ ಪ್ರಕರಣ ಏನಿದೆ ಅಪಪ್ರಚಾರ ಒಂದು ಕಡೆ ಸೋಷಿಯಲ್ ಮೀಡಿಯಾ ನಡೀತಾ ಇದೆ ಮತ್ತು ಡಿ ಸಿ ಎಂ ಡಿ ಕೆ ಶಿವಕುಮಾರ ಹೇಳಿದ್ದಾರೆ ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಮತ್ತು ಈ ಕುಮ್ಮಕ್ಕು ಕೊಡ್ತಾರಂತ ವ್ಯಕ್ತಿ ಸಿ ಎಂ ಎ ಕೊಲೆಗಾರ ಅನ್ನೋಂಥ ರೀತಿಯಲ್ಲಿ ಹೇಳಿಕೆ ಕೊಡ್ತಾರೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ ಸರ್ಕಾರದ ಭಾಗ ಉಪಮುಖ್ಯಮಂತ್ರಿಗಳು ಸರ್ಕಾರದ ಭಾಗ ಮತ್ತಿನ್ನು ಅವರೇ ಹೇಳಿದ ಮೇಲೆ ಇನ್ ಉತ್ತರ ಏನು ವಿರೋಧ ಪಕ್ಷದವರು ನಮ್ಮ ಮೇಲೆ ಯಾಕೆ ಅನ್ಬೋದ್ರೆ ನೀವು ಅಪಪ್ರಚಾರ ಮಾಡ್ತೀರಿ ಷಡ್ಯಂತ್ರ ಅಂತ ತಿಳ್ಕೊಂಡು ಉಪಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಆ ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ ಪಿತೂರಿಯ ಪಿತಾಮಹಗಳು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಹಾಕ್ಬೇಕಂಬುದು ನಾನು ಭಕ್ತನಾಗಿ ಪಡಿಸಿ ಈ ಮಟ್ಟಿಗೆ ಹೋಗೋದಕ್ಕೆ ಸರ್ಕಾರ ಯಾಕೆ ಸಲ ಬಿರೋದು ಸರ್ಕಾರದ ಬೇರೆ ರೀತಿಯ ಒಂದು ಒತ್ತಡ